ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ದಲಿತರಿಗೆ ಏನಪ್ಪಾ ಅಂತಂದ್ರ ಅವರ ಹಣ ಮೀಸಲಿರ್ತಕ್ಕಂಥ ದಲಿತರಿಗೆ ಉಪಯೋಗ ಮಾಡಿಸಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಲ್ಲದೆ ರಾಜ್ಯ ಸರ್ಕಾರ ಮೊದಲು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪಕ್ಷ ಏನ್ ಮಾಡಿತ್ತಪ್ಪ ಅಂತ ದಲಿತರೆಲ್ಲ ಓಟುಗಳನ್ನ ತೆಗೆದುಕೊಂಡು ಇವತ್ತೇನಪ್ಪಾ ಅಂತಂದ್ರ ನಮಗೆ ಮೋಸ ಮಾಡುವಂತಹ ಒಂದು ಸರ್ಕಾರ ಇದಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ದಲಿತರಿಗೆ ನೀಡಿರ್ತಕ್ಕಂಥ ಹಣವನ್ನ ಕೂಡಲೇ ಏನಪ್ಪಾ ಅಂತಂದ್ರ ಅವರಿಗೆ ಅನುದಾನವನ್ನು ಒದಗಿಸಿ, ಆಮೇಲೆ ಇನ್ನೊಂದು ವಿವಿಧ ನಿಗಮಗಳಲ್ಲಿ ಸುಮಾರು 3 ವರ್ಷ ಆಯಿತು, ಇನ್ನೂವರೆಗೆ ಫಲಾನುಭವಿಗಳಿಗೆ ಏನಪ್ಪಾ ಅಂತಂದ್ರೆ ದುಡ್ಡು ಬಂದಿಲ್ಲ. ಫಲಾನುಭವಿಗಳು ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಆಮೇಲೆ ಈ ಸಾರಥಿ ಐರಾವತ ಯೋಜನೆ ಆಗಿರ್ಬೋದು, ಆಮೇಲೆ ಅನೇಕ ಯೋಜನೆಗಳಾಗಿರ್ಬೋದು, ಯಾವುದೇ ಯೋಜನೆಗಳ ಹಣ ಸರ್ಕಾರ ಇನ್ನೂ ನೀಡ್ತಾ ಇಲ್ಲ. 3 ವರ್ಷ ಆದರೂ ಇನ್ನೂ ಹಣ ಬರ್ತಾ ಇಲ್ಲ. ಕೂಡಲೇ ಸರ್ಕಾರ ಆ ಹಣವನ್ನು ಬಿಡುಗಡೆ ಮಾಡಬೇಕು. ಆಮೇಲೆ ಭೂ ಒಡೆತನ ಯೋಜನೆಯಲ್ಲಿ ಸುಮಾರು ಜಿಲ್ಲೆಗೆ 4-4 ಗುರಿಗಳನ್ನು ಕೊಟ್ಟಿದ್ದಾರೆ.
ಸುಮಾರು ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ಕೂಡಲೇ ಏನಪ್ಪಾ ಅಂತಂದ್ರ ದಲಿತ ಫಲಾನುಭವಿಗಳಿಗೆ ಏನಪ್ಪಾ ಅಂತಂದ್ರ ನೀಡಬೇಕು. ಅದಲ್ಲದೆ ಈ ಸರ್ಕಾರ ಅರ್ಜಿ ಕರೆದ ನಂತರ, ನಿಗಮಗಳಿಂದ ಅರ್ಜಿ ಕರೆದ ನಂತರ ಶಾಸಕರ ಅಧ್ಯಕ್ಷರಲ್ಲಿ ಆಯ್ಕೆ ಆಗ್ತಾ ಇದ್ದು, ಅದು ಕೇವಲ ಕಾರ್ಯಕರ್ತರಿಗೆ ಮುಟ್ತಾ ಇದ್ದು, DC level ಅಲ್ಲಿ DC ಸಾಹೇಬರ ನೇತೃತ್ವದಲ್ಲಿ ಮಾಡಬೇಕು ಅಂತ ಹೇಳಿ ನಾವೊಂದು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು.
ಹೆಸರು?
ನನ್ನ ಹೆಸರು ಗುರುರಾಜ್ ಗುಡಿಮನಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರು, ನಾಗವಾರ.
ಇರ್ತಕ್ಕಂಥ ಹಣವನ್ನ ಅದು ಬೇರೆ ಯೋಜನೆ, ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದೆ. ಹೀಗಾಗಿ ದಲಿತರ ಒಂದು ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ. ಆ ಕಾರಣಕ್ಕಾಗಿ ಈಗ ಇದರ ಜೊತೆಗೇನೆ ಹತ್ತು ಹಲವಾರು ಸಮಸ್ಯೆಗಳು. ಇವತ್ತ ದಲಿತ ವಿದ್ಯಾರ್ಥಿಗಳಿಗೆ MA, PhD, BE ಮತ್ತು ಮೆಡಿಕಲ್ ಓದ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳಿಗೆ ಸುಮಾರು 2 ವರ್ಷಗಳಿಂದ ಸ್ಕಾಲರ್ಶಿಪ್ ಇಲ್ಲ, ವಿದ್ಯಾರ್ಥಿ ವೇತನ ಇಲ್ಲ. ಹೀಗಾಗಿ ಹತ್ತು ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವತ್ತು ದಲಿತರಿಗೆ ಸ್ಮಶಾನ ಭೂಮಿ ಇಲ್ಲ, ಅನೇಕ ಯೋಜನೆಗಳು ಇವತ್ತ ಸರ್ಕಾರ ಕೊಡುವಲ್ಲಿ ಇವತ್ತ ಹಿಂದೇಟು ಹಾಕಿದೆ. ಆ ಕಾರಣಕ್ಕಾಗಿ ಇವತ್ತ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಏನೋ ಒಬ್ಬರು ಅಹಿಂದ ನಾಯಕರು ಅಂತ ಅಂದುಕೊಂಡು ಎಲ್ಲ ಅಹಿಂದ ವರ್ಗ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಪೂರೈಸ್ತಾರ, ಹಾಗೇನೆ ಸಂವಿಧಾನಕ್ಕ ತಕ್ಕಂತೆ ಅವರು ನಡೀತಾರ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ನಾವೆಲ್ಲ ಬಹುಮತದಿಂದ 134, 36 ಶಾಸಕರನ್ನ ಇವತ್ತು ತರುವಲ್ಲಿ ನಮ್ಮ ಪಾತ್ರ ಬಹಳ ಮುಖ್ಯದ. ಹಾಗಾಗಿ ಇವತ್ತ ನಮ್ಮ ರಕ್ಷಕರೇ ಭಕ್ಷಕರಾಗ್ಯಾರ. ಅದಕ್ಕಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮೆಲ್ಲ ಬೇಡಿಕೆಗಳ, ಇವೆಷ್ಟೇ ಬೇಡಿಕೆಗಳಲ್ಲ, ಇವತ್ತು ನಮಗೆ ಮೀಸಲಿಟ್ಟ ಹಣ ಅಲ್ಲ, ಜನರಲ್ ಹಣವನ್ನು ತಂದು ನಮ್ಮ ಅಭಿವೃದ್ಧಿ ಮಾಡ್ಬೇಕಂತ ಆ ಸರ್ಕಾರ ನಾನು ಮನವಿಯನ್ನು ಮಾಡ್ತೀನಿ.
ಸರ್, ಇದು ರಾಜ್ಯಾದ್ಯಂತ ಪ್ರತಿಭಟನೆ?
ಹಾ, ರಾಜ್ಯಾದ್ಯಂತ ಮುಂದೆ ಮಾಡ್ತೀವಿ ಸರ್.
ಹೆಸರು ಹೇಳ್ರಿ.
ಉಯೋಗಿ ತಳ್ಳೋಳಿ ಅಂತ ಹೇಳಿ ಜಿಲ್ಲಾ ಸಂಘಟನಾ ಸಂಚಾಲಕ.
ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸು ನನಸಾಗಬೇಕಾದ್ರೆ ಇವತ್ತು ಶಿಕ್ಷಣಕ್ಕೆ ಒತ್ತು ಯಾವುದೇ ಸರ್ಕಾರ ಇರಲಿ ಒತ್ತು ಕೊಡಬೇಕಾಗಿತ್ತು. ಆದ್ರೆ ಏನ್ ಮಾಡಿದೆ ಅಂದ್ರೆ ಪ್ರೈಸ್ ಮನಿಗೂ ಕೂಡ ಒಂದು ಕತ್ತರಿ ಹಾಕಿದೆ. ಕತ್ತರಿ ಹಾಕಿ ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೂ ಒಂದು ನೋವನ್ನುಂಟು ಮಾಡಿದ್ದಾರೆ. ಅದಕ್ಕೆ ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ. ಮತ್ತು ಇನ್ನೊಂದು ವಿಷಯ, ಹಾಸ್ಟೆಲ್ ಕೊರತೆ. ಇವತ್ತು ಕನ್ನಡ ರಾಜ್ಯಾದ್ಯಂತ SC hostel ಇರ್ಬೋದು, BCM hostel ಇರ್ಬೋದು, ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ಹಾಸ್ಟೆಲ್ ಇರ್ಬೋದು, ಹಾಸ್ಟೆಲ್ಗಳು ಮಾತ್ರ ಇನ್ನೂ 75% ಬಾಡಿಗೆಯಲ್ಲೇ ನಡೀತಾ ಇವೆ. ಆ ಬಾಡಿಗೆಯಲ್ಲಿ ಆ ಪರಿಸ್ಥಿತಿ ನೋಡಿದಾಗ ಬಹಳ ಕೆಟ್ಟ ಅನಿಸ್ತಾ ಇದೆ. ಆದ್ರೆ ಇವತ್ತು ಸರ್ಕಾರವು ಕೂಡಲೇ ಇಡೀ ರಾಜ್ಯಾದ್ಯಂತ ಹಾಸ್ಟೆಲ್ಗಳು ಸ್ವಂತ ಕಟ್ಟಡ ಮಾಡಿ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ದೇವೇಂದ್ರ ಹಾದಿ.
ವಿಜಯಪುರ ನಾಗವಾರಬಣ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಪ್ರತಿಭಟನಾ ರ್ಯಾಲಿಯ ಉದ್ದೇಶ ಏನಪ್ಪಾ ಅಂತಂದ್ರ, ಕರ್ನಾಟಕ ರಾಜ್ಯ ಸರ್ಕಾರ ಅಸಂವಿಧಾನಿಕ ನಡೆಯನ್ನು ಖಂಡಿಸಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ.
ಇವತ್ತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ, ಅಹಿಂದ ವರ್ಗದ ಮತಗಳನ್ನು ಪಡೆದುಕೊಂಡು ರಾಜ್ಯದಲ್ಲಿ ಒಂದು ಸುಭದ್ರವಾದ ಒಂದು ಸರ್ಕಾರವನ್ನು ರಚನೆ ಮಾಡಿ ಇವತ್ತು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ SCP TSP ಹಣವನ್ನು ಬೇರೆ ಇವತ್ತು ಗ್ಯಾರಂಟಿಗಳಿಗೆ ಬಳಸಿಕೊಂಡಿರುವುದೊಂದು ನಾನು ಈ ಜಿಲ್ಲೆಯಿಂದ ಜಿಲ್ಲಾ ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಯಾಕಪ್ಪ ಈ ಖಂಡಿಸ್ತಾ ಇದ್ದೀನಿ ಅಂದ್ರ, ಅನೇಕ ನಿಗಮಗಳಿದಾವೆ, ಆದ್ರೆ ಯಾವುದೇ ನಿಗಮಗಳಿಂದ ಗ್ಯಾರಂಟಿಗೆ ರೊಕ್ಕ ಬಳಸ್ಕೊಂಡಿಲ್ಲ. ಬೇಕಾದ್ರೆ SC ST ನಿಗಮಗಳೇ ನಿಮ್ಗೆ ಬೇಕಾಯ್ತಾ? SC ST ಜನರ ಹೆಸರಿನಿಂದ ಅಧಿಕಾರಕ್ಕೆ ಬಂದು SC ST ಜನರಿಗೆ ಅನ್ಯಾಯ ಮಾಡುವುದು ಸರಿಯಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅದಕ್ಕ ಇವತ್ತು ಅನೇಕ ವಿಷಯಗಳನ್ನು ಹತ್ತು ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ಈ ಹೋರಾಟ ಮಾಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಜಿಲ್ಲೆಯಲ್ಲಿ ಬಗೆಹರುವಂತ ಸಮಸ್ಯೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬಗೆಹರಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಚಂದ್ರಕಾಂತ್ ಸಿಂಗೆ, ಜಿಲ್ಲಾ ಸಂಚಾಲಕರು, ವಿಜಯಪುರ.
Okay sir.
ಸಂದರ್ಭದಲ್ಲಿ ಸ್ಮರಿಸುತ್ತಾ ಬಂಧುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಜೈ ಭೀಮ್ ಬಂಧುಗಳಿಗೂ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೂ ದಲಿತ ಸಂಘರ್ಷ ಸಮಿತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
147ರ ಸ್ವಾತಂತ್ರ್ಯ ಕೇವಲ ಇದು ಒಂದು ರಾಜಕೀಯ ಸ್ವಾತಂತ್ರ್ಯ. ಇನ್ನು ಮುಂದೆ ರಾಜಕೀಯ ಮತ್ತು ಆರ್ಥಿಕ ಸಾಮಾಜಿಕ ಸಮಾನತೆ ಬರಬೇಕಾಗಿದೆ. ಈ ಸಮಾನತೆ ಬರದೇ ಹೋದರೆ ಈ ಪ್ರಜಾತಂತ್ರವನ್ನ ಕಷ್ಟಪಟ್ಟು ಶ್ರಮಪಟ್ಟು ಪಡೆದಿರ್ತಕ್ಕಂಥ ಈ ಸ್ವಾತಂತ್ರ್ಯ ಮತ್ತು ಸಂವಿಧಾನ ನುಚ್ಚು ನೂರು ಮಾಡುವ.
ಸರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದಿಂದ ನಾವು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಶೋಷಿತರು ನಮ್ಮ ಹಕ್ಕನ್ನ ಕೇಳೋದಕ್ಕೆ ನಾವು ಬಂದಿದ್ದೀವಿ. ಇವತ್ತು ಸರ್ಕಾರವನ್ನ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಸರ್ಕಾರ ಜಾರಿಗೆ ಬರಕ್ಕೆ ಈ ಜನಾಂಗ ಕಾರಣ.
ಸ್ವಲ್ಪ ಈ ಕಡೆ ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಯಾರೇ ನೀವು ಬರ್ರಿ.
ಈ ಜನಾಂಗ ಏನು ಭರವಸೆ ಇಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ನಮ್ಮ
ಬರ್ರಿ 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 ಯಾರ
ಸ್ವಲ್ಪ ಹಿಂಗ್ ಹಿಂಗ್
ಜನಾಂಗಕ್ಕೆ ಒಂದು
ಬರ್ರಿ
ವೈಡರಿ, ಹಿಂಗ್ ವೈಡರಿ ತಾನೇ ಆಗಲ್ಲ.
ಒಳ್ಳೇದಾಗ್ತದೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ಇವತ್ತಿನ ದಿನ ಈ ಜನಾಂಗ ಸರ್ಕಾರ ಆಡಳಿತಕ್ಕೆ ತಂದಿದಾರಲ್ಲ, ಈ ಆಡಳಿತಕ್ಕೆ ತಂದಂತ ಸರ್ಕಾರ ಸಂಬಂಧಪಟ್ಟಂತ ಜನಾಂಗಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಅದಕ್ಕಾಗಿ ಸರ್ಕಾರದ
ಸಂಬಂಧಪಟ್ಟಿರ್ತಕ್ಕಂಥ ಸ್ಮಶಾನ ಭೂಮಿ ಆಗಿರ್ಬೋದು, ಇವತ್ತ ರೈತರ ಹೊಲಗಳಿಗೆ ಸಾಗ್ತಕ್ಕಂಥ ದಾರಿ ಆಗಿರ್ಬೋದು.